ಇಲ್ಲಿನ ಜನ ಹೊಸ ವಾಹನಗಳನ್ನು ಖರೀದಿಸಿದಾಗ ನೇರವಾಗಿ ಶೋರೂಮಿಂದ ಬರುವುದು ಇದೇ ದೇವಾಲಯಕ್ಕೆ. ಅದು ತ್ರೇತಾಯುಗದಲ್ಲಿ ಮಧುಕಾನನ ಹರಿಹರ ಕ್ಷೇತ್ರ, ಪರಶುರಾಮರ ಸಪ್ತ ಮೋಕ್ಷ ಕ್ಷೇತ್ರಗಳಲ್ಲಿ ಒಂದಾಗಿರುವ ಆನೆಗುಡ್ಡೆ. ದ್ವಾಪರದಲ್ಲಿ ಪಾಂಡವರ ಪ್ರಮುಖನಾದ ಭೀಮಸೇನ ಕುಂಭಾಸುರನನ್ನು ಖಡ್ಗದಿಂದ ಮರ್ದನ ಮಾಡಿದ ಗೌತಮ ಮುನಿಗಳ ಕುಂಭಾಸಿ ಕ್ಷೇತ್ರ. ಮರ್ದನಕ್ಕೆ ಭೀಮಸೇನನಿಗೆ ಖಡ್ಗವನ್ನು ಕರುಣಿಸಿದವನೇ ಆನೆಯ ರೂಪದಲ್ಲಿರುವ ಆನೆಗುಡ್ಡೆ ಮಹಾಗಣಪತಿ. ಇದು ನಮ್ಮ ಈ ಸಂಚಿಕೆಯ ಪ್ರಾರಂಭದ ಸ್ಥಳ. ಇನ್ನು ನಮ್ಮ ಕಥಾನಾಯಕನ ನಿರೀಕ್ಷೆಯಲ್ಲಿ ನಾವಿದ್ದೇವೆ. ನಮ್ಮ ಕಥಾನಾಯಕನಿಗೆ ಸೂರ್ಯ ಅಂದರೆ ಅಷ್ಟಕ್ಕಷ್ಟೇ. ಸೂರ್ಯ ಇದ್ದಾಗ ಅವನು ಕೆಲಸ ಮಾಡಲ್ಲ, ಅವನು ಕೆಲಸ ಮಾಡುವಾಗ ಸೂರ್ಯ ಬರಲ್ಲ. ಹಾಗಾಗಿ ಇನ್ನೇನೋ ಕತ್ತಲೆ ಆವರಿಸುತ್ತೆ, ಸ್ವಲ್ಪ ಕಾಯೋಣ. ಅಗೋ, ಕತ್ತಲೆ ಆಗೇ ಬಿಡ್ತು. ನಮ್ಮ ಕಥಾನಾಯಕ ಕೂಡ ಬಂದೇ ಬಿಟ್ಟ. ಹೆಸರು ಸುರ್ಗೋಳಿ ಅಂತು ಗಾಣಿಗ. ವೃತ್ತಿ ಇವಾಗಲೇ ನಿಮಗೆಲ್ಲರಿಗೂ ಗೊತ್ತಾಗಿರುತ್ತೆ. ಹೌದು, ನಮ್ಮ ಅಂತು ವೃತ್ತಿಯಲ್ಲಿ ಕಳ್ಳ. ಅವನಿಗೆ ಈ ವೃತ್ತಿಯಲ್ಲಿ ಸಹಾಯ ಮಾಡಲು ಗೆಳೆಯರು. ಇವರೆಲ್ಲರ ಗುರಿ ಒಂದೇ, ಶ್ರೀಮಂತರ ಮನೆಯಲ್ಲಿ ಲೂಟಿ ಮಾಡಿ ಬಡವರಿಗೆ ನಿರ್ಗತಿಕರಿಗೆ ದಾನವಾಗಿ ಕೊಡುವುದು. ಇಲ್ಲಿ ತನಕ ಮಾಡಿದ ಅಷ್ಟೂ ಕಳ್ಳತನದಲ್ಲಿ ಸೋಲನ್ನೇ ಕಾಣದ ಅಂತು ಮತ್ತು ಗೆಳೆಯರು ಇವತ್ತು ಬಂದಿರುವುದು ಆನೆಗುಡ್ಡೆ ದೇವಸ್ಥಾನವನ್ನು ದೋಚಲು. ಸತತ ಪ್ರಯತ್ನದ ನಂತರ ಕೂಡ ಅಂತುಗಾಣಿಗನಿಗೆ ದೇವಸ್ಥಾನದ ಮುಖ್ಯದ್ವಾರವನ್ನು ತೆಗೆಯಲಾಗಲಿಲ್ಲ. ತನ್ನ ಕಳ್ಳತನದ ವಿಜಯಯಾತ್ರೆಯಲ್ಲಿ ಈ ರೀತಿಯ ಸೋಲನ್ನು ಕಂಡ ಅಂತು ಜೀವತ್ಯಾಗಕ್ಕೆ ಮುಂದಾಗುತ್ತಾನೆ. ಆವಾಗಲೇ ಆ ಮಹಾಗಣಪತಿಯ ಅಶರೀರವಾಣಿ ಕೇಳಿಬರುತ್ತೆ. ಬಲಬದಿಯ ಪುಷ್ಕರಣಿಯಲ್ಲಿ ಮಿಂದು ದೇವಸ್ಥಾನದ ಒಳಗೆ ಬಂದು ಪ್ರಥಮವಾಗಿ ಯಾವ ವಸ್ತು ಸಿಗುವುದೋ ಅದನ್ನು ತೆಗೆದುಕೊಂಡು ಹೊರಡು ಎನ್ನುವುದಾಗಿತ್ತು. ಮಹಾಗಣಪತಿಯ ಮಾತನ್ನು ಪಾಲಿಸಿದ ಅಂತು ಮತ್ತು ಗೆಳೆಯರು ತಮಗೆ ಸಿಕ್ಕ ಬಿದಿರಿನ ಪೆಟ್ಟಿಗೆಯನ್ನು ಹಿಡಿದು ತಮ್ಮ ಊರಾದ ಸೂರ್ಗೋಳಿಗೆ ಮುಖ ಮಾಡಿದರು. ಆ ಕಗ್ಗತ್ತಲ ರಾತ್ರಿ ತಂದಿರುವ ದೀಪ ಅವರಿಗೆ ದಾರಿಯನ್ನು ತೋರಿಸುತ್ತಿತ್ತು. ವಕ್ವಾಡಿ, ಬನ್ನಾಡಿ, ವಡ್ಡರ್ಸೆ, ಎಡ್ತಾಡಿ ದಾಟಿ ಬರುವಾಗ ಮಾರ್ಗ ಮಧ್ಯದಲ್ಲಿ ಬಿದಿರಿನ ಪೆಟ್ಟಿಗೆ ತುಂಬ ಭಾರವಾಗಲು ಪ್ರಾರಂಭವಾಯಿತು. ಭಾರವಾಗಿ ಇಳಿಸಿದ ಕಾರಣ ಈ ಕ್ಷೇತ್ರ ಬಾರಾಳಿ. ಪೆಟ್ಟಿಗೆ ಭಾರವಾಗಲು ಕಾರಣವಾದ ಗಣಪತಿಯನ್ನು ಇಲ್ಲೇ ಪ್ರತಿಷ್ಠಾಪಿಸಿದ್ದರಿಂದ ಇದು ಬಾರಾಳಿ ಶ್ರೀ ಮಹಾಗಣಪತಿ ಕ್ಷೇತ್ರ.
Mahaganapatim Mahaganapatim महागणपतिं मनसा स्मरामि महागणपतिं मनसा स्मरामि वसिष्ठवामदेवादिवन्दितमहागणपतिम्।
ಅದರ ಹಿಂದೆ ನೂರಾರು ವರ್ಷ ಹಿಂದೆ ಸೂರ್ಗೋಳಿ ಅಂತು ಗಾಣಿಗ ಎಂಬ ಅಂದರೆ ದರೋಡೆಕೋರ ಕಳ್ಳತನ ಮಾಡೋದು. ಕಳ್ಳತನ ಮಾಡೋದಾದ್ರೆ ಶ್ರೀಮಂತರ ಮನೇಲಿ ಮಾತ್ರ ತೆಗೋದು, ಅದನ್ನು ಬಡವರಿಗೆ ಕೊಡ್ಬೇಕು, ನಾವು ತಗೊಂಡು ಹೋಗ್ತಲ್ಲ. ದರೋಡೆಕೋರ ಸೂರ್ಗೋಳಿ ಅಂತು ಗಾಣಿಗ. ಅವನ ನಂತರ ಆನೆಗುಡ್ಡೆ ಹೋದನಂತೆ. ಆನೆಗುಡ್ಡೆ ಹೋಗ ಬರೀ ಗುಡ್ಡ ಅಲ್ಲಿ ಆನೆ, ಒಂದು ಆನೆ ಅಡ್ಡ ಬಂತಂತೆ. ಅದಕ್ಕೆ ಆನೆಗುಡ್ಡೆ ಅಂತ ಹೆಸರಿಟ್ಟ. ಆವಾಗ ನಾ ಏನು ತಗೊಂಡು ಹೋಗುವುದಿಲ್ಲ, ಗಣಪತಿಯನ್ನೊಂದು ನೋಡಿ ಹೋಗುವಂತ ಬಂದಿದ್ದೇನೆ ಅಂತ ಹೇಳ್ದಂತೆ. ಅವಾಗ ಅಲ್ಲಿ ಗುಡ್ಡದ ಮೇಲೆ ಗಣಪತಿಯಲ್ಲಿ ಅಶರೀರವಾಣಿ ಆಯ್ತಂತೆ. ಇಲ್ಲಿ ಒಂದು ಪೆಟ್ಟಿಗೆ ಮಾತ್ರ ಇತ್ತು, ಅದು ಮಾತ್ರ ಮುಟ್ಟು, ಮತ್ತೆಂತ ತಗೊಂಡು ಹೋಗ್ಬೇಡ ಅಂತ. ಅವಾಗ ಪೆಟ್ಟಿಗೆ ತಗೊಂಡು ಹೊತ್ಕೊಂಡು ಬಂದ. ಹೊತ್ಕೊಂಡು ಇಲ್ಲಿ ನಡ್ಕೊಂಡು ಬರುವಾಗ ಇಲ್ಲಿ ಭಾರ ಆಯ್ತಂತೆ. ಇಲ್ಲಿ ಇಳ್ದ, ಇಳಿದ್ರ ಮೇಲೆ ಅದನ್ನು ಎತ್ತಿಗೆ ಬರಲಿಲ್ಲ. ಅದರಲ್ಲಿ ಒಂದು ಗಣಪತಿ ವಿಗ್ರಹ ಇತ್ತಂತೆ, ಗಣಪತಿ ವಿಗ್ರಹ ಮತ್ತು ಗೆಜ್ಜೆ ತಾಳ ಎಲ್ಲ ಇತ್ತು ಆ ಪೆಟ್ಟಿಗೆ ಒಳಗೆ. ಆವಾಗ ಗಣಪತಿ ವಿಗ್ರಹ ಭಾರ ಆಯ್ತು, ಅದನ್ನು ಬಾರಾಳಿ ಗಣಪತಿ ಅಂತ ಪ್ರತಿಷ್ಠಾಪನೆ.
ಇನ್ನು ಬಾರಾಳಿಯಲ್ಲಿ ಗಣಪತಿಯನ್ನು ಸ್ಥಾಪನೆ ಮಾಡಿದ ಅಂತು ಮತ್ತೆ ಅವನ ಸಂಗಡಿಗರು ಗೆಜ್ಜೆಗಳನ್ನು ಹಿಡಿದು ಸೂರ್ಗೋಳಿಗೆ ಹೆಜ್ಜೆ ಹಾಕಿದರು. ಸರಿಸುಮಾರು 300 ಹೆಜ್ಜೆ ಇಡುತ್ತಲೇ ಮತ್ತೆ ಆಶ್ಚರ್ಯ ಕಾದಿತ್ತು. ದೊಂದಿಯ ಬೆಳಕಿನ ಜೊತೆಗೆ ಗೆಜ್ಜೆ ಹಿಡಿದುಕೊಂಡಿದ್ದ ಅಂತು ಮತ್ತು ಗೆಳೆಯರು ಆಕರ್ಷಣೆಗೆ ಒಳಗಾಗಿ ತಮಗರಿವಿಲ್ಲದಂತೆ ಕುಣಿಯಲಾರಂಭಿಸಿದರು. ಅದ್ಯಾವ ಶಕ್ತಿ ತಮ್ಮನ್ನು ಈ ರೀತಿಯಾಗಿ ಕುಣಿಸಿತು ಎನ್ನುವ ಪ್ರಶ್ನೆಗೆ ಉತ್ತರವಾಗಿ ಗೋಚರಿಸಿದ್ದೇ ಜಗದೊಡತಿ ಶ್ರೀ ಮಂದಾರ್ತಿ ದುರ್ಗಾಪರಮೇಶ್ವರಿ.
ನಿಮ್ಮನ್ನೆಲ್ಲ ಕುಣಿಸಿದ್ದು ನಾನೇ ಮಗನೇ.
ಯಾಕೆ ತಾಯಿ?
ಗೆಜ್ಜೆ ಕಟ್ಟಿ ಕುಣಿಯುವವರನ್ನ ಕಂಡ್ರೆ ತುಂಬಾ ಪ್ರೀತಿ, ಅದಕ್ಕಾಗಿ ನಿಮ್ಮನ್ನ ಕುಣಿಸಿದವಳು ನಾನಿದ್ದೇನೆ.
ನಮ್ಮಿಂದ ಏನಾಗ್ಬೇಕು ತಾಯಿ?
ಮಗನೇ, ಈ ಮಂದಾರ್ತಿ ಕ್ಷೇತ್ರದಿಂದ ನಿನ್ನಿಂದ ಒಂದು ಯಕ್ಷಗಾನ ಮೇಳವನ್ನ ಪ್ರಾರಂಭ ಮಾಡಬೇಕು.
ಯಕ್ಷಗಾನ ಮೇಳದ ಯಜಮಾನ ಯಾರು ಬೇಕು ತಾಯಿ?
ಯಜಮಾನ ನೀನೇ ಆಗಬೇಕು ಮಗನೇ.
ಅಮ್ಮ, ಯಜಮಾನ ನಾನಾದ್ರೆ ಮಂದಾರ್ತಿಯಿಂದ ಕಳ್ಳರ ಮೇಳ ಬಂತಂದು ಹೇಳಿಲ್ಲ ತಾಯಿ.
ಅಂತ ಅಪವಾದ ಬಾರದ ಹಾಗೆ ನಾನು ನೋಡ್ಕೊಳ್ತೇನೆ ಮಗನೇ.
ಮಾಡಂತ ಮಂದಾರ್ತಿಯಲ್ಲಿ ಹೇಳ್ತಂತೆ, ಅಶರೀರವಾಣಿ ಅಂತ ಹೇಳ್ತಾನಂತೆ. ಆ ಗೆಜ್ಜೆ ತಾಳ ಎಲ್ಲ ತಗೊಂಡು ಮಂದಾರ್ತಿಗೆ ಹೋದ. ಎಲ್ಲ ಅವನೇ ಆಕರ್ಷಣೆ ಆಯಿತು. ಗೆಜ್ಜೆ ಕಟ್ಕೊಂಡ ಕುಣಿದ, ಯಕ್ಷಗಾನ ರೀತಿ ಕುಣಿದ. ಆವಾಗ ಅಲ್ಲಿಗೆ ದೇವರ ಹತ್ರ ಕೃಷ್ಣ ಮಾರ್ಗದಲ್ಲಿ ಕೇಳುವಾಗ ಅಂದರೆ ಮಂದಾರ್ತಿ ಮೇಳ ಅಂತ ಪ್ರಾರಂಭ ಮಾಡು, ಅಂದರೆ ಈ ಬಾರಾಳಿ ಗಣಪತಿ ದೇವಸ್ಥಾನ ಬಂದು ಬೆಳಿಗ್ಗೆ ಒಂದು ಗಣಮ ಮಾಡಿ ನಂತರ ಸಾಯಂಕಾಲ ಗೆಜ್ಜೆ ಪೂಜೆ ಎಲ್ಲ ಮಾಡಿ ವೇಷ ಕಟ್ಟಿಕೊಂಡು ಅದರ ನಂತರ ಮಂದಾರ್ತಿಯಲ್ಲಿ ಹೋಗಿ ಸೇವೆ ಆಟ ಪ್ರಾರಂಭ ಮಾಡ ಅಂತ ಹೇಳಿದಂತೆ. ಹಾಗೆ.